ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಭೂತಪೂರ್ವ ಚುನಾವಣಾ ವಿಜಯದ ಬಳಿಕ ಮೊದಲ ಬಾರಿಗೆ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ನರೇಂದ್ರ ಮೋದಿಯವರು ಘೋಷಣೆ ಮಾಡಿರುವ ಪ್ರಧಾನಮಂತ್ರಿ ಜನಧನ್ ಯೋಜನೆಗೆ ಇದೀಗ ದಶಕ ಪೂರೈಸಿದೆ. ಹೌದು, ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೆ ಬಂದ ಈ ಜನಧನ್ ಯೋಜನೆಗೆ ಇದೀಗ ಹತ್ತು ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಇದ್ದು, ಈ ಜನಧನ್ ಬ್ಯಾಂಕ್ ಖಾತೆಗಳನ್ನು ಪುರುಷರಿಗಿಂತ ಅರ್ಧಕ್ಕಿಂತಲೂ ಹೆಚ್ಚು ಮಹಿಳೆಯರೇ ಹೊಂದಿದ್ದಾರೆ. ಸದ್ಯಕ್ಕೆ ಒಟ್ಟು ಐವತ್ಮೂರು ಕೋಟಿ ಜನಧನ್ ಖಾತೆಯನ್ನ ಓಪನ್ ಮಾಡಿಸುವ ಮೂಲಕ ದೊಡ್ಡ ಕ್ರಾಂತಿಯನ್ನು ದೇಶದ ಜನತೆ ರಚಿಸಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಯೋಜನೆಯ ಅಡಿ ಏನೆಲ್ಲ ಸೌಲಭ್ಯ, ಸೇವೆ, ಲಾಭ ಸಿಗಲಿದೆ ಎಂದು ಲೈವ್ ಆಗಿ ತಿಳಿಯೋಣ. ಅದಕ್ಕೂ ಮುನ್ನ ನೀವು ಕೂಡ ಈ ಯೋಜನೆಯ ಲಾಭ ಪಡೆಯಬೇಕಾ? ಹಾಗಾದ್ರೆ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊಟ್ಟ ಮೊದಲಿಗೆ ಈ ಯೋಜನೆಯ ಅಡಿಯಲ್ಲಿ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಈ ಅಕೌಂಟ್ ಓಪನ್ ಮಾಡಿಸಿದವರಿಗೆ ಒಂದು ಉಳಿತಾಯ ಬ್ಯಾಂಕ್ ಖಾತೆಯೆಂದು ಪರಿಗಣಿಸಿ ಪಾಸ್ಬುಕ್ ನೀಡಲಾಗುತ್ತೆ. ಈ ಪಿಎಂ ಜನಧನ್ ಯೋಜನೆಯಲ್ಲಿ ಯಾವುದೇ ರೀತಿಯ ಕನಿಷ್ಠ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡುವ ಅಗತ್ಯವಿಲ್ಲ. ಇನ್ನು ಈ ಯೋಜನೆಯಲ್ಲಿ ಅಧಿಕ ಬಡ್ಡಿ ದರಗಳು ಸಿಗಲಿದೆ. ಠೇವಣಿ ಇಟ್ಟಿದ್ದಲ್ಲಿ ಠೇವಣಿ ಮೇಲೆ ಬಡ್ಡಿಯನ್ನ ಗಳಿಸಬಹುದು. ಈ ಪಿಎಂ ಜನಧನ್ ಯೋಜನೆಯ ಅಡಿಯಲ್ಲಿ ಖಾತೆದಾರರಿಗೆ ಒಂದು ರುಪೇ ಡೆಬಿಟ್ ಕಾರ್ಡ್ ನೀಡಲಾಗುತ್ತೆ. ರುಪೇ ಡೆಬಿಟ್ ಕಾರ್ಡ್ನೊಂದಿಗೆ ಒಂದು ಲಕ್ಷ ರೂಪಾಯಿಯ ಅಪಘಾತ ವಿಮಾ ಕವರ್ ಸಿಗಲಿದೆ. ಇನ್ನು ಎರಡು ಸಾವಿರದ ಹದಿನೆಂಟರ ನಂತರ ಓಪನ್ ಮಾಡಿಸಲಾದ ಈ ಯೋಜನೆಯ ಅಡಿಯಲ್ಲಿ ಒಟ್ಟು ಎರಡು ಲಕ್ಷ ರೂಪಾಯಿಯವರೆಗೆ ಹೆಚ್ಚಿನ ಲಾಭವನ್ನ ಇದೀಗ ಏರಿಕೆ ಮಾಡಲಾಗಿದೆ. ಇನ್ನು ಹತ್ತು ಸಾವಿರ ರೂಪಾಯಿಯವರೆಗೆ ಓವರ್ ಡ್ರಾಫ್ಟ್ ಓಡಿ ಸೌಲಭ್ಯ ಸಿಗಲಿದೆ. ಈ ಪಿಎಂ ಜನಧನ್ ಯೋಜನೆಯ ಅಡಿಯಲ್ಲಿ ಡಿಬಿಟಿ ಪ್ರಧಾನಮಂತ್ರಿ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ಮೈಕ್ರೋ ಯೂನಿಟ್ಸ್ ಡೆವಲಪ್ಮೆಂಟ್ ಮತ್ತು ರಿಫೈನಾನ್ಸ್ ಏಜೆನ್ಸಿ ಬ್ಯಾಂಕ್ ಮುದ್ರಾ ಯೋಜನೆಗೆ ಅರ್ಹರಾಗಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ರಾಷ್ಟ್ರೀಯ ಟೋಲ್ ಫ್ರೀ ಸಂಖ್ಯೆ one eight double zero double one triple zero one ಈ ಸಂಖ್ಯೆಗೆ ಕರೆ ಮಾಡಿ ಅತಿ ಹೆಚ್ಚು ಮಾಹಿತಿ ಪಡೆಯಿರಿ ಹಾಗೂ ಇಂದೇ ಈ ಯೋಜನೆಗೆ ನೋಂದಣಿ ಮಾಡಿಕೊಳ್ಳಿ ವೀಕ್ಷಕರೇ.